ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. SUDHIMANE ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ಅರಣ್ಯ ಇಲಾಖೆ ಮತ್ತು ಕೈಗಾರಿಕಾ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರವರ ಮೇಲೆ ನಿನ್ನೆ ದಿನ ಹೈಕೋರ್ಟ್ ನ್ಯಾಯಮೂರ್ತಿಗಳ ಮುಂದೆ ಕೆಪಿಟಿಸಿಎಲ್ ಸಹಾಯಕ ಇಂಜಿನಿಯರ್ ಒಬ್ಬರು ಮಾಡಿರುವ ಆರೋಪದ ಕುರಿತು ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು ಮಾಧ್ಯಮಗಳೊಂದಿಗೆ ಮಾತನಾಡಿ ಪ್ರತಿಕ್ರಿಯೆ ನೀಡಿದ್ದಾರೆ. ಆ ವ್ಯಕ್ತಿ ಯಾರು ಎಂದು ನನಗೆ ಗೊತ್ತಿಲ್ಲ. ಆರೋಪ ಮಾಡುವ ಸಂದರ್ಭದಲ್ಲಿ ನನ್ನ ಹೆಸರು ತೆಗೆದುಕೊಂಡಿಲ್ಲ. ಕೇವಲ ಕಾಂಗ್ರೆಸ್ ಶಾಸಕರು ಎಂದು ಹೇಳಿದ್ದಾರೆ. ಅವರು ತಾಳಗೊಪ್ಪದಲ್ಲಿ ಕೆಲಸ ಮಾಡುತ್ತಿದ್ದಾರಂತೆ. ತಾಳಗೊಪ್ಪ ಸೊರಬ ಕ್ಷೇತ್ರಕ್ಕೆ ಬರುತ್ತೆ. ಸುಖ ಸುಮ್ಮನೆ ಯಾರ ಮೇಲೂ ಆರೋಪ ಮಾಡುವುದು ಸರಿಯಲ್ಲ. ಯಾವುದೋ ಒಂದು ಪ್ರಕರಣದಲ್ಲಿ ಬಂಧನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ನಾನು ವಿದೇಶ ಪ್ರವಾಸದಲ್ಲಿದ್ದೆ. ಏನಾಗಿದೆ ಸರಿಯಾದ ಮಾಹಿತಿ ಇಲ್ಲ. ಪೊಲೀಸ್ ಇಲಾಖೆ ಅಧಿಕಾರಿಗಳು ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಾಖಲೆಗಳನ್ನು ತೆಗೆದುಕೊಂಡು ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಮುಂದೆ ನ್ಯಾಯಾಲಯದಲ್ಲಿ ಏನಾಗುತ್ತೆ ಎಂದು ತಿಳಿದು ನನ್ನ ವಕೀಲರ ಬಳಿ ಮಾತನಾಡಿ ಮುಂದಿನ ಹೆಜ್ಜೆ ಇಡುತ್ತೇನೆ. ಅವರ ಬಳಿ ಮಾತನಾಡಿದ್ದು ಕಾಲ್ ರೆಕಾರ್ಡಿಂಗ್ ಅಥವಾ ಸಾಕ್ಷಿ ಇದ್ದರೆ ನೀಡಲಿ. ನಾನು ರಾಜಕೀಯ ನಿವೃತ್ತಿ ಪಡೆದುಕೊಳ್ಳುತ್ತೇನೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರವರು ಮಾಧ್ಯಮಗಳೊಂದಿಗೆ ಮಾತನಾಡುವ ಸಂದರ್ಭದಲ್ಲಿ ಸವಾಲ್ ಹಾಕಿದ್ದಾರೆ.
ಒಬ್ಬರು ಸಹಾಯಕ ಇಂಜಿನಿಯರ್ ನಿಮ್ಮಲ್ಲೊಂದು ಆರೋಪ ಮಾಡ್ತಾರೆ.
MLA ಅಂತ ಹೇಳಿದಾರೆ, ಗೋಪಾಲಕೃಷ್ಣ ಬೇಳೂರು ಅಂತ ಹೇಳ್ಯಾರ.
ಸಾಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕರ ಕಡೆಯವರು ಶಾಸಕರು ಅಂತ ಹೇಳ್ತಾರೆ.
ನೋಡಿ, ಆ ಮನುಷ್ಯ ಯಾರು ನನಗೆ ಗೊತ್ತಿಲ್ಲ. ನನ್ನ ಕ್ಷೇತ್ರದ್ದು ಅಲ್ಲ. KPTCL ಕಾರ್ಯ ಇದ್ರಲ್ಲಿ ಇರೋದಂತ ಅಲ್ಲಿ ತಾಳಗುಪ್ಪ. ಅವನ ಮೇಲೆ ಹಲವಾರು ಕೇಸುಗಳು ಇರೋದ್ರಿಂದ ತಾನು ವ್ಯಕ್ತಿ ಯಾರ್ದೋ ಮೇಲೆ ಹೇಳಕ್ಕೆ ಒತ್ತಡ ಮಾಡಕ್ಕೆ ಆ ಥರ ಮಾಡಿರ್ಬೋದು. ನನಗೆ ಗಮನಕ್ಕೆ ಗೊತ್ತಿಲ್ಲ. ನನಗೆ ಅವ್ನು ಫೋನು ಮಾಡಲಿಲ್ಲ, ನಾನು ಪರಿಚಯನೂ ಇಲ್ಲ, ನನಗೆ ಅವ್ನು ಗೊತ್ತೂ ಇಲ್ಲ. ಸುಮ್ಮನೆ ಅಪಾದನೆ ಮಾಡಿದ್ದಾನೆ. ಕೇಸು ಆದ ನಂತರ ಕೋರ್ಟಲ್ಲಿ ಏನಿದೆ ನೋಡ್ಕೊಳ್ತೀನಿ. ಆದ ನಂತರ ಅವನ ಮೇಲೆ ಏನು ಮಾಡ್ಬೇಕು ಅನ್ನೋದು ನಾವು ನ್ಯಾಯಾಲಯದಲ್ಲಿ ಏನು ಮಾಡಬೇಕು ತೀರ್ಮಾನ ಮಾಡ್ತೀನಿ. ಅಲ್ಲ, ಇದು ಮುಗಿದ ಮೇಲೆ ಏನು ಮಾಡ್ಬೇಕು ಅನ್ನೋದನ್ನ ಲಾಯರ್ ಕನ್ಸಲ್ಟ್ ಮಾಡಿ ಮುಂದೆ ಏನು ಮಾಡಬೇಕು ಮಾಡ್ತೇನೆ. ಯಾಕಂದ್ರೆ ಅವನಿಗೂ ನನಗೆ ಕನ್ಸಲ್ಟ್ ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ಅವರೆಲ್ಲ ಇಲ್ಲಿ ಅವನು ಅಲ್ಲೇ ಅಲ್ಲ, ಅವನು ತಾಳಗುಪ್ಪದು ಸೊರಬ ಕ್ಷೇತ್ರಕ್ಕೆ ಸೇರ್ತಾನೆ. ಆ ಹುಡುಗಿ ಯಾವುದೋ ಒಂದು ಕೇಸಲ್ಲಿ ಇದೆ, ಆ ಹುಡುಗಿನೂ ಸೊರಬ ಕ್ಷೇತ್ರದವರು. ಆ ಹುಡುಗಿ ನಮ್ಮ ರಿಲೇಷನ್ ಅಲ್ಲ, ಯಾರೂ ಇಲ್ಲ, ನನಗೇನು ಸಂಬಂಧ ಇಲ್ಲ. ಇದಕ್ಕೆ ಸುಮ್ಮನೆ ಅಪಾದನೆ ಮಾಡಿದ್ದಾನೆ ಅಥವಾ ಯಾರೋ ಬೇರೆ ಮಾಡಿದಕ್ಕೆ ಶಾಸಕರ ಕಡೆ ಅಂದೇನೋ ಗೊತ್ತಿಲ್ಲ. ಒಟ್ಟು ನನಗೇನು ಯಾವುದೇ ಅದ್ರ ಬಗ್ಗೆ ಮಾಹಿತಿ ಬಂದಿಲ್ಲ. ಹೇಳಿಕೆ ಅವನು ಕೊಟ್ಟಿದ್ದಾನೆ. ಇವತ್ತು ನಮ್ಮ DSPಗಳು ಅದೇ ಸಂಬಂಧಪಟ್ಟವ್ರು ಏನಿದೆ, ಅವನ ಮೇಲೆ ಏನು ಕೇಸ್ ಇದೆ, ಅವನು ಆ ಹುಡುಗಿ ಮನೆ ಹೋಗಿ ಗಾಂಜಾ ಬಿಸಾಕಿ ಅಲ್ಲಿ ಸಿಕ್ಕಾಕ ಬಿದ್ದಾನೆ, CCTVಯಲ್ಲಿ ಸಿಕ್ಕಾಕೊಂಡಿದ್ದಾನೆ. ಅದೇನು ನಂಗೆ ಗೊತ್ತಿಲ್ಲ. ಅದೇನೋ 22ರಲ್ಲಿ ಏನೋ ಆಗಿದೆ ಅಂತ. 22ರಲ್ಲಿ ನಾನು ಇರಲೇ ಇಲ್ಲ, ವಿದೇಶ ಪ್ರವೇಶದಲ್ಲಿದ್ದೆ ನಾನು. 11ರಿಂದ 29ರಂದು ವಿದೇಶ ಪ್ರವೇಶ ಇರೋದ್ರಿಂದ ಅವನು ಯಾರು ಏನು ಅಂತ ಗೊತ್ತಿಲ್ಲ. ಒಟ್ಟು ಶಾಸಕ ಅಂತ ಹೇಳಿದಾನಂತೆ. ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಜಡ್ಜ್ ಅವರು ನಮ್ಗೆ ಏನಂತ ಮಾಹಿತಿ ಕೊಟ್ಟಿಲ್ಲ. ಅವನ ಮನುಷ್ಯನ ಮುಖನೇ ನೋಡಿಲ್ಲ ನಾನು. ನಾನೆಲ್ಲೋ ನಮ್ಮ ಅನಂತಪುರದ ಜೈ ಅಂತ ತಿಳ್ಕೊಂಡಿದ್ದೆ. ಅವನಿಗೆ ಮೊನ್ನೆ ಒಂದಿಷ್ಟ ಹೇಳಿದ್ದೆ, ಮರೆ ಕೆಲಸ ಚೆನ್ನಾಗಿ ಮಾಡಪ್ಪ ಅಂತ ಅಲ್ಲಿ ಹೋದಾಗ ಹೇಳಿದ್ದೆ. ಅವನಂತ ತಿಳ್ಕೊಂಡಿದ್ದೆ, ಅವನಲ್ಲಂತೆ. ಇವ್ರು ಯಾರಂತ ಅದು ಕೋರ್ಟ್ ತೀರ್ಮಾನ ಆದ್ಮೇಲೆ ಮಾಡ್ತೀನಿ, ಖಂಡಿತ ಮಾಡ್ತೀನಿ.
ಡೆಫಾರ್ಮೇಷನ್
ಯಾಕಂದರೆ ಸುಮ್ಮನೆ ಒಬ್ಬರ ಮೇಲೆ ಅಪವಾದ ಮಾಡ್ಬೇಕಾದ್ರೆ ಅದು ಇದಿರಬೇಕು, ಅದು ಅಷ್ಟೆಲ್ಲ ಸುಲಭ ಇಲ್ಲ. ನಾನು ಫೋನ್ ಮಾಡಿದ್ದಿರಬೇಕು, ನಾನು ಇದು ಹೆದರ್ಸಿದ್ದಿರಬೇಕು, ಅಥವಾ ನಾನು ಏನಾದ್ರು ಮಾಡಿದ್ದಿರಬೇಕು. ಯಾರ್ದೋ ಏನೋ ಪಿತೂರಿ ಇದೆ ಏನೋ ಗೊತ್ತಿಲ್ಲ. ಒಟ್ಟು ಅವ್ನು ಹೇಳಿಕೆ ಕೊಟ್ಟಿದ್ದಾನೆ, ಶಾಸಕ ಅಂತ ಹೇಳಿದ್ದಾನೆ. ಶಾಸಕ ಅಂತ ಎರಡು ಜನ ಬರ್ತೀವಿ, ಸೊರಬನೂ ಬರುತ್ತೆ, ನಾನು ಬರ್ತೀನಿ. ಇದು ನನ್ನ ಕ್ಷೇತ್ರ ಅಲ್ಲ ಅದು. ಹಂಗಾಗಿ DSPಗಳು ಅವರು ಪೊಲೀಸ್ ಇಲಾಖೆಯಲ್ಲಿ ಹೆದರ್ಸೋದು ಬೆದರ್ಸೋದು ಅವೆಲ್ಲ ಅವರು ಸಹಜ ಇರುತ್ತೆ. ಅವನ ಮೇಲೆ ಕೇಸ್ ಇದೆ. ಆಮೇಲೆ ಒಂದು ಹೆಣ್ಣುಮಗಳು ಕೇಸ್ ಕೊಟ್ಟಿದ್ದಾಳೆ. ಆಮೇಲೆ ಗಾಂಜಾ, ಆ ಹೆಣ್ಣುಮಗಳು ಮನೆ ಹೋಗಿ ಗಾಂಜಾ ಇಟ್ಟು CCTVಯಲ್ಲಿ ಇವನೇ ಸಿಕ್ಕಿ ಬಿದ್ದು ಜೈಲಿಗೆ ಹೋಗಿದ್ದಾರಂತೆ. ಅದೆಲ್ಲ ನಡೆದಿದೆ. ಬಟ್ ಅದು ಯಾವ ಇದರಲ್ಲಿ ಹೇಳಿದ್ರು ನಂಗೆ ಗೊತ್ತಿಲ್ಲ. ಆ ಮನುಷ್ಯನ ನಾನೇನು ನೋಡಿಲ್ಲ, ಆ ಮನುಷ್ಯನ ನಾನು ಭೇಟಿಯಾಗಿಲ್ಲ, ಆ ಮನುಷ್ಯನ ಹತ್ರ ನಾನು ಮಾತಾಡಿಲ್ಲ, ಏನೂ ಇಲ್ಲ. ಏನಾದ್ರು ಸಾಕ್ಷಿದಾರ ಇದ್ದರೆ ತಂದು ಕೊಟ್ಟರೆ ಖಂಡಿತ ರಾಜಕೀಯವಾಗಿ ನಿವೃತ್ತಿ ಆಗ್ತೀನಿ, ನನಗೇನಿಲ್ಲ. ಆ ಥರ ಮಾಡಿದ್ದಿದ್ರೆ ರಾಜಕೀಯ ನಿವೃತ್ತಿ ಆಗ್ತೀನಿ. ಯಾಕಂದ್ರೆ ನಮ್ಮ ಕ್ಷೇತ್ರನೇ ಅಲ್ಲ, ನಮ್ಮ ಕ್ಷೇತ್ರದ ವ್ಯಕ್ತಿಯಾಗಿ ಏನಾದ್ರು ಇದ್ದರೆ ಹೇಳ್ಬೋದು. ನಮ್ಮ ಕ್ಷೇತ್ರದ ಅಲ್ಲ, KPTCL Talaguppa ನಮ್ಮ ಸಂಬಂಧ ಇಲ್ಲ ಅದು ಅಲ್ವಾ. ಹಾಗಾಗಿ ಅವನ ಯಾವುದೋ ಒಂದು ಇದಕ್ಕೋಸ್ಕರ ತನ್ನ ತಪ್ಪಿಗೋಸ್ಕರ ಯಾರ ಮೇಲೆ ಹೊರ್ಸ್ಲಿಕ್ಕೆ ಹೋಗಿರ್ಬೋದು, ಅದು ನನಗೆ ಗೊತ್ತಿಲ್ಲ. ಅದರಲ್ಲೂ 22ನೇ ತಾರೀಕಿಗೆ ಅವ್ನ ಕೇಸ್ ಆಗಿದೆ.
ಜಡ್ಜು ವಾರ್ನಿಂಗ್ ಮಾಡಿ
ನಾನು 11ನೇ ತಾರೀಕಿಗೆ ಇದಕ್ಕೆ ಹೋಗಿದ್ದೀನಿ, ವಿದೇಶಕ್ಕೆ ಹೋಗಿದ್ದೀನಿ. 29ಕ್ಕೆ ನಾನು ಬಂದಿದ್ದೀನಿ. ಅದು ನಂಗೆ ಆ ಘಟನೆನೇ ಗೊತ್ತಿಲ್ಲ. ಅವ್ನು ಏನಾಗಿದ್ದಾನೆ, ಸಸ್ಪೆಂಡ್ ಆಗಿದ್ದಾನೆ, ಏನಾಗಿದ್ದಾನೆ ಅನ್ನೋದು ನನ್ನ ಗಮನಕ್ಕೆ ಇವತ್ತಿಗೂ ಗೊತ್ತಿಲ್ಲ. ಎಲ್ಲ ಇವತ್ತು ಹೋಗಿದ್ದಾರೆ.
ಹೇಳಿದ್ರೆ ಅಲ್ಲ ಹೇಳಿದ್ದಾರೆ.
ಇವತ್ತು ನಮ್ಮ DSPಗಳು ಎಲ್ಲ ಸಂಬಂಧಪಟ್ಟವರು ದಾಖಲೆ ತಗೊಂಡು ಹೋಗಿದ್ದಾರೆ. ಆಮೇಲೆ ಏನಂತ ಗೊತ್ತಾಗುತ್ತೆ ಅಷ್ಟೇ.
Thank you sir. Thank you.